ವಿಭಕ್ತಿ ಪ್ರತ್ಯಯಗಳು ನಾಮ ಪ್ರಕೃತಿಯೊಡನೆ ಸೇರಿ ನಾಮಪದ ಉಂಟು ಮಾಡುವ ಪ್ರತ್ಯಯಗಳೇ ವಿಭಕ್ತಿ ಪ್ರತ್ಯಯಗಳು. ನಾಮ ಪ್ರಕೃತಿ ಪ್ಲಸ್ ವಿಭಕ್ತಿ ಪ್ರತ್ಯಯ ಈಕ್ವಲ್ ಟು ನಾಮಪದ. ಸಾಹಿತಿ ಪ್ಲಸ್ ಉ ಈಕ್ವಲ್ ಟು ಸಾಹಿತಿಯು. ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣಾದಿ ಕಾರಕಾರ್ಥಗಳನ್ನು ಹೊಂದಿರುವ ಪ್ರತ್ಯಯಗಳೇ ವಿಭಕ್ತಿ ಪ್ರತ್ಯಯಗಳು. ನಾಮ ಪ್ರಕೃತಿಯೊಡನೆ ಸೇರಿ ಬೇರೆ ಬೇರೆ ಅರ್ಥ ಉಂಟು ಮಾಡುವ ಪ್ರತ್ಯಯಗಳೇ ವಿಭಕ್ತಿ ಪ್ರತ್ಯಯಗಳು. ನಾಮಪದದ ಮೂಲ ರೂಪಕ್ಕೆ ನಾಮಪ್ರಕೃತಿ ಎಂದು ಕರೆಯುತ್ತೇವೆ. ರಾಮನು ಕಾಡಿಗೆ ಹೋದನು. ರಾಮನನ್ನು ನೋಡಲು ಭರತನು ಬಂದನು. ರಾಮನಿಂದ ಪಾದುಕೆಗಳನ್ನು ಪಡೆದನು. ರಾಮನಿಗೆ ವಂದಿಸಿದನು. ರಾಮನ ದೆಸೆಯಿಂದ ರಾಜ ಪದವಿಯನ್ನು ಪಡೆದನು. ರಾಮನ ಹೆಸರಿನಲ್ಲಿ ರಾಜ್ಯವಾಳಿದನು. ರಾಮನಲ್ಲಿ ಭಕ್ತಿಯನ್ನು ಇಟ್ಟು ಮುಕ್ತನಾದನು. ರಾಮನು, ರಾಮನನ್ನು, ರಾಮನಿಂದ, ರಾಮನಿಗೆ, ರಾಮನ ದೆಸೆಯಿಂದ, ರಾಮನ, ರಾಮನಲ್ಲಿ ಈ ಎಲ್ಲ ನಾಮಪದಗಳಲ್ಲಿ ವಿಭಕ್ತಿ ಪ್ರತ್ಯಯಗಳು ಇವೆ. ವಿಭಕ್ತಿಗಳು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ. ಕಾರಕಾರ್ಥಗಳು ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ. ಹೊಸಗನ್ನಡ ಪ್ರತ್ಯಯ ಉ, ಅನ್ನು, ಇಂದ, ಗೆ, ಇಗೆ, ಕೆ, ದೆಸೆಯಿಂದ, ಅ, ಅಲ್ಲಿ. ಹಳಗನ್ನಡ ಪ್ರತ್ಯಯ ಮ, ಅಂ, ಇಂ, ಇಂದಂ, ಇಂದೆ, ಗೆ, ಕೆ, ಕೆ, ಅತ್ತನಿಂ, ಅ, ಓಳ್. ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಕಾರಕಾರ್ಥಗಳನ್ನು ತಿಳಿಸಿ. ರಾಮನು, ರಾಮನನ್ನು, ರಾಮನಿಂದ, ರಾಮನಿಗೆ, ರಾಮನ ದೆಸೆಯಿಂದ, ರಾಮನ, ರಾಮನಲ್ಲಿ. ಉ, ಅನ್ನು, ಇಂದ, ಗೆ, ದೆಸೆಯಿಂದ, ಅ, ಅಲ್ಲಿ. ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ ಕಾರಕಗಳು. ಕಾರಕಾರ್ಥಗಳು ಮತ್ತು ಉದಾಹರಣೆ. ಪ್ರಥಮಾ ವಿಭಕ್ತಿ. ಪ್ರಥಮಾ ವಿಭಕ್ತಿಯ ಪ್ರತ್ಯಯ ಉ. ಪ್ರಥಮಾ ವಿಭಕ್ತಿಯ ಕಾರಕಾರ್ಥ ಕರ್ತೃರ್ಥ, ಅಂದರೆ ಕರ್ತೃಕಾರಕ, ಕರ್ತೃವಿನ ಅರ್ಥದಲ್ಲಿ. ಉದಾಹರಣೆ, ಮಗು ಹಾಲನ್ನು ಕುಡಿಯಿತು, ಕೂಸು ಮಲಗಿತು. ಮಗು ಅನ್ನೋದು ಕರ್ತೃಪದ, ಹಾಲನ್ನು ಅನ್ನೋದು ಕರ್ಮಪದ, ಕುಡಿಯಿತು ಅನ್ನೋದು ಕ್ರಿಯಾಪದ. ಮಗು ಮತ್ತು ಕೂಸು ಅನ್ನೋದು ಕರ್ತೃ ಆಗಿರೋದ್ರಿಂದ ಪ್ರಥಮ ವಿಭಕ್ತಿಯ ಕಾರಕ ಕರ್ತೃರ್ಥ.
2, ಕರ್ಮಾರ್ಥದಲ್ಲಿ ಪ್ರಥಮ ವಿಭಕ್ತಿ ಬರುತ್ತದೆ. ಉದಾಹರಣೆ, ಹುಡುಗನಿಂದ ಪುಸ್ತಕವು ಓದಲ್ಪಟ್ಟಿತು. ಇದು ಅಲ್ಪಡು, ಇದು ಕರ್ಮಣಿ. ಕರ್ಮಾರ್ಥದಲ್ಲಿ ಸಹಿತ ಪ್ರಥಮ ವಿಭಕ್ತಿ ಬರುತ್ತದೆ. ಇನ್ನು ದ್ವಿತೀಯ ವಿಭಕ್ತಿ. ದ್ವಿತೀಯ ವಿಭಕ್ತಿಯ ಪ್ರತ್ಯಯ ಅನ್ನು. ದ್ವಿತೀಯ ವಿಭಕ್ತಿಯ ಕಾರಕಾರ್ಥ ಕರ್ಮಾರ್ಥ. ಉದಾಹರಣೆ, ಹುಡುಗನು ಪುಸ್ತಕವನ್ನು ಓದಿದನು, ವಿದ್ಯಾರ್ಥಿಗಳು ಶಾಲೆಯನ್ನು ಕಟ್ಟಿದರು. ಒಂದು ಕಾರ್ಯ ಸತತವಾಗಿ ನಡೆಯಿತು ಎಂಬ ಅರ್ಥದಲ್ಲಿ ದ್ವಿತೀಯ ವಿಭಕ್ತಿ ಬರುವುದು. ಸೀತೆಯು ರಹದಾರಿಯನ್ನು ನಡೆದಳು, ಕೃಷ್ಣನು ಎರಡು ಗಾವುದಗಳನ್ನು ಓಡಿದನು. ಇಲ್ಲಿ ಕರ್ಮ ಪದದಲ್ಲಿ ಅನ್ನು ಅಂತಕ್ಕಂತಹ ಪ್ರತ್ಯಯ ಇದೆ. ಹಾಗಾಗಿ ಈ ವಾಕ್ಯದಲ್ಲಿ ಕರ್ಮಪದ ಹೆಚ್ಚಾಗಿ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ಇದು ದ್ವಿತೀಯ ವಿಭಕ್ತಿಯ ಕಾರಕ ಕರ್ಮಾರ್ಥ. ನೆಕ್ಸ್ಟ್ ತೃತೀಯ ವಿಭಕ್ತಿ. ತೃತೀಯ ವಿಭಕ್ತಿಯ ಪ್ರತ್ಯಯ ಇಂದ. ತೃತೀಯ ವಿಭಕ್ತಿಯ ಕಾರಕಾರ್ಥ ಕರಣಾರ್ಥ, ಅಂದರೆ ಸಾಧನ. ಉದಾಹರಣೆ, ಕೊಡಲಿಯಿಂದ ಮರವನ್ನು ಕಡಿದನು, ಕೊಡಲಿ ಇದು ಸಾಧನ. ಲೆಕ್ಕಣಿಕೆಯಿಂದ ಅಕ್ಷರವನ್ನು ಬರೆದನು, ಲೆಕ್ಕಣಿಕೆ ಇದು ಸಾಧನ. ಕರ್ಮಣಿ ಪ್ರಯೋಗದಲ್ಲಿ ಕರ್ತೃರ್ಥದಲ್ಲಿ ತೃತೀಯ ವಿಭಕ್ತಿ ಬರುತ್ತದೆ. ಹುಡುಗನಿಂದ ಪುಸ್ತಕವು ಓದಲ್ಪಟ್ಟಿತು. ಕರಣಾರ್ಥದಲ್ಲಿ ತೃತೀಯ ವಿಭಕ್ತಿ ಬರುತ್ತದೆ. ದುಡಿಮೆಯಿಂದ ಹಣ ಸಿಗುವುದು, ಹಣ ಸಿಗುವುದಕ್ಕೆ ದುಡಿಮೆ ಕಾರಣ, ಸಾಧನ. ಲಕ್ಷಣ ಕಾರ್ಯದಿಂದ ಕಾರಣವನ್ನು ತಿಳಿಯುವಿಕೆಯಲ್ಲಿ ತೃತೀಯ ವಿಭಕ್ತಿ ಬರುತ್ತದೆ. ಉದಾಹರಣೆ, ಬೆಂಕಿಯಿಂದ ಹೊಗೆ ತಿಳಿದನು, ಬೆಂಕಿ ಇದೆ ಎಂದು ತಿಳಿಯಲು ಹೊಗೆ ಕಾರಣವಾಗಿದೆ. ಒಂದು ಕೆಲಸ ಎಡೆಬಿಡದೆ ನಡೆಯಿತು ಎಂದು ತೋರುವಾಗ ತೃತೀಯ ವಿಭಕ್ತಿ ಬರುತ್ತದೆ. ಉದಾಹರಣೆ, ಒಂದು ತಿಂಗಳಿಂದ ಸಾಧನೆ ಮಾಡಿದ್ದೇನೆ. ಇಂದ. ಸಕರ್ಮಕ ಧಾತುವು ಪ್ರೇರಣಾರ್ಥದಲ್ಲಿ ಇಸು ಪ್ರತ್ಯಯವನ್ನು ಹೊಂದಿದಾಗ ಪ್ರೇರ್ಯ ಕರ್ತೃವಾಚಕದ ಮೇಲೆ ತೃತೀಯ ವಿಭಕ್ತಿ ಬರುವುದು. ಉದಾಹರಣೆ, ಅರಸನು ಶಿಲ್ಪಿಗಳಿಂದ ಗುಡಿಯನ್ನು ಕಟ್ಟಿಸಿದನು. ತೃತೀಯ ಇಂದ ತೃತೀಯ ವಿಭಕ್ತಿಯ ಕಾರಕ ಕರಣಾರ್ಥ. ಚತುರ್ಥಿ ವಿಭಕ್ತಿ ಪ್ರತ್ಯಯಗಳು ಗೆ, ಇಗೆ, ಕೆ. ಚತುರ್ಥಿಯ ವಿಭಕ್ತಿಯ ಕಾರಕ ಸಂಪ್ರದಾನ. ಕೊಡುವ ವಸ್ತು ಯಾರನ್ನು ಸೇರುವುದೋ ಅಲ್ಲಿ ಚತುರ್ಥಿ ವಿಭಕ್ತಿ ಬರುವುದು. ವಿದ್ಯಾರ್ಥಿಗಳಿಗೆ ಗುರುಗಳು ಜ್ಞಾನವನ್ನು ನೀಡಿದರು, ಮಕ್ಕಳಿಗೆ ತಿಂಡಿಯನ್ನು ಹಂಚಿದರು. ಯಾವುದಾದರೂ ಉದ್ದೇಶ ಅಥವಾ ಕಾರಣವಿದ್ದಾಗ ಆ ಪದಗಳಿಗೆ ಚತುರ್ಥಿ ವಿಭಕ್ತಿ ಬರುವುದು. ಉದ್ದೇಶಕ್ಕೆ ಉದಾಹರಣೆ, ವಿದ್ಯಾರ್ಥಿಗಳು ಶಾಲೆಗೆ ಓದಲು ಹೋಗುತ್ತಾರೆ.
ಕಾರಣಕ್ಕೆ, ದುರ್ಬುದ್ಧಿ ಹುಟ್ಟುವುದು ಕೇಡಿಗೆ. ಗೆ ಗೆ ಇದು ಚತುರ್ಥಿ ವಿಭಕ್ತಿಯ ಪ್ರತ್ಯಯ. ಚತುರ್ಥಿ ವಿಭಕ್ತಿಯ ಕಾರಕಾರ್ಥ ಸಂಪ್ರದಾನ. ಕೊಡುವ ವಸ್ತು ಯಾರನ್ನು ಸೇರುವುದು ಅಲ್ಲಿ ಚತುರ್ಥಿ ವಿಭಕ್ತಿ ಬರುತ್ತದೆ. ಪಂಚಮಿ ವಿಭಕ್ತಿ. ಪಂಚಮಿ ವಿಭಕ್ತಿಯ ಪ್ರತ್ಯಯ ದೆಸೆಯಿಂದ. ಪಂಚಮಿ ವಿಭಕ್ತಿಯ ಕಾರಕಾರ್ಥ ಅಪದಾನ. ಅಪದಾನ ಅಂದರೆ ಅಗಲುವಿಕೆ. ಯಾವುದರ ದೆಸೆಯಿಂದ ಅಗಲಿಕೆ ಉಂಟಾಗುತ್ತದೆಯೋ ಆ ಪ್ರಕೃತಿಯ ಮೇಲೆ ದೆಸೆಯಿಂದ ಪ್ರತ್ಯಯ ಬರುವುದು. ಉದಾಹರಣೆ, ಮರದ ದೆಸೆಯಿಂದ ಹಣ್ಣು ಉದುರಿತು, ಆಕಾಶದ ದೆಸೆಯಿಂದ ಮಳೆ ಬಿದ್ದಿತು. ನಿಮಿತ್ತ ಕಾರಣ ತೋರುವಾಗ ಪಂಚಮಿ ವಿಭಕ್ತಿ ಬರುವುದು. ಬೆಂಕಿಯ ದೆಸೆಯಿಂದ ಹೊಗೆ ಹೊರಟಿತು. ಭಯ ತೋರುವಾಗ ಯಾವುದರಿಂದ ಭಯವು ತೋರುವುದೋ ಅದರ ಮೇಲೆ ಪಂಚಮಿ ವಿಭಕ್ತಿ ಬರುವುದು. ಉದಾಹರಣೆ, ಕಳ್ಳರ ದೆಸೆಯಿಂದ ಅಂಜಿಕೆ, ಹುಲಿಯ ದೆಸೆಯಿಂದ ಅಳುಕಾಗುವುದು. ಷಷ್ಠಿ ವಿಭಕ್ತಿ. ಷಷ್ಠಿ ವಿಭಕ್ತಿಯ ಪ್ರತ್ಯಯ ಅ. ಷಷ್ಠಿ ವಿಭಕ್ತಿಯ ಕಾರಕ ಸಂಬಂಧ ಕಾರಕ. ಎಲ್ಲೆಲ್ಲಿ ಸಂಬಂಧ ತೋರುವುದೋ ಅಲ್ಲೆಲ್ಲ ಷಷ್ಠಿ ವಿಭಕ್ತಿ ಬರುವುದು. ಉಳಿದ ಆರು ವಿಭಕ್ತಿಗಳ ಕಾರಕಾರ್ಥ ಸಂಬಂಧದಲ್ಲೆಲ್ಲ ಇದು ಬರುವುದರಿಂದ ಷಷ್ಠಿ ಎಂಬುದು ಪ್ರತ್ಯೇಕ ಕಾರಕ ವಿಭಕ್ತಿಯಲ್ಲವೆಂದು ತಿಳಿಯಬೇಕು. ಭೂಮಿಯ ಅರಸ, ಕಾಲಕಡಗ, ಗಿಳಿಯ ಹಿಂಡು, ಮನೆಯ ಹಂಚು, ಜನರ ಸಂತೆ. ಸಪ್ತಮಿ ವಿಭಕ್ತಿ. ಸಪ್ತಮಿ ವಿಭಕ್ತಿಯ ಪ್ರತ್ಯಯ ಅಲ್ಲಿ. ಸಪ್ತಮಿ ವಿಭಕ್ತಿಯ ಕಾರಕ ಅಧಿಕರಣ ಅಂದರೆ ಆಧಾರ. ಪುಸ್ತಕದಲ್ಲಿ ವಿವರಣೆ ಇದೆ. ಪುಸ್ತಕ ಆಧಾರ, ವಿವರಣೆ ಆದೇಯ. ಶಾಲೆಯಲ್ಲಿ ಮಕ್ಕಳು ಇದ್ದಾರೆ, ಶಾಲೆ ಆಧಾರ, ಮಕ್ಕಳು ಆದೇಯ. ಗುಂಪಿನಿಂದ ಒಂದು ಬೇರ್ಪಡಿಸಿ ಹೇಳುವಾಗ ಗುಂಪಿನ ಶಬ್ದದ ಮೇಲೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಬರುವುದು. ಊರುಗಳಲ್ಲಿ ನಮ್ಮೂರೇ ಚಂದ, ರಾಷ್ಟ್ರಗಳಲ್ಲಿ ನಮ್ಮ ರಾಷ್ಟ್ರವೇ ಚಂದ. ನಿಪುಣ, ಕುಶಲ, ಸಾಧು, ಚತುರ ಇತ್ಯಾದಿ ಅರ್ಥಗಳು ಬಂದಾಗ ಸಪ್ತಮಿ ವಿಭಕ್ತಿ ಪ್ರತ್ಯಯ ಬರುವುದು. ಉದಾಹರಣೆ, ಮಾತಿನಲ್ಲಿ ನಿಪುಣ, ಕಾರ್ಯದಲ್ಲಿ ಕುಶಲ, ಹುಡುಗರಲ್ಲಿ ಸಾಧು, ಕೆಲಸದಲ್ಲಿ ಚತುರ. ಸಪ್ತಮಿ ವಿಭಕ್ತಿಯ ಕಾರಕಾರ್ಥ ಅಧಿಕರಣ. ವಿಭಕ್ತಿಯ ಪಲ್ಲಟ. ಒಂದು ವಿಭಕ್ತಿ ಪ್ರತ್ಯಯದ ಬದಲಿಗೆ ಅರ್ಥ ವ್ಯತ್ಯಾಸವಾಗದಂತೆ ಇನ್ನೊಂದು ವಿಭಕ್ತಿ ಪ್ರತ್ಯಯ ಬಳಸುವ ಕ್ರಮಕ್ಕೆ ವಿಭಕ್ತಿ ಪಲ್ಲಟ ಎನ್ನುವರು. ಉದಾಹರಣೆ, ದ್ವಿತೀಯ ವಿಭಕ್ತಿಯ ಬದಲಿಗೆ ಚತುರ್ಥಿ ವಿಭಕ್ತಿ ಸೇರುವುದು. ಬಂಡಿಯನ್ನು ಹತ್ತಿದನು, ಇದು ದ್ವಿತೀಯ ವಿಭಕ್ತಿ. ಬಂಡಿಗೆ ಹತ್ತಿದನು, ಇದು ಚತುರ್ಥಿ ವಿಭಕ್ತಿ. ಪಂಚಮಿ ವಿಭಕ್ತಿಯ ಬದಲಿಗೆ ತೃತೀಯ ವಿಭಕ್ತಿ ಸೇರುವುದು. ಆತನ ದೆಸೆಯಿಂದ ಕೇಡಾಯಿತು, ಇದು ಪಂಚಮಿ ವಿಭಕ್ತಿ. ಆತನಿಂದ ಕೇಡಾಯಿತು, ಇದು ತೃತೀಯ ವಿಭಕ್ತಿ. ಷಷ್ಠಿ ವಿಭಕ್ತಿ ಬದಲಿಗೆ ಚತುರ್ಥಿ ವಿಭಕ್ತಿ ಸೇರುವುದು. ಮನೆಯ ಯಜಮಾನ, ಇದು ಷಷ್ಠಿ ವಿಭಕ್ತಿ. ಮನೆಗೆ ಯಜಮಾನ, ಇದು ಚತುರ್ಥಿ ವಿಭಕ್ತಿ.
ವಿಭಕ್ತಿ ಪ್ರತ್ಯಯಗಳು ಮತ್ತು ಕಾರಕಾರ್ಥಗಳು. ಉ ಪ್ರಥಮಾ ವಿಭಕ್ತಿ ಕರ್ತೃರ್ಥ, ಅನ್ನು ದ್ವಿತೀಯ ವಿಭಕ್ತಿ ಕರ್ಮಾರ್ಥ, ಇಂದ ತೃತೀಯ ವಿಭಕ್ತಿ ಕರಣಾರ್ಥ ಸಾಧನ, ಗೆ ಇಗೆ ಕೆ ಚತುರ್ಥಿ ವಿಭಕ್ತಿ ಸಂಪ್ರದಾನ ಕೊಡುವಿಕೆ, ದೆಸೆಯಿಂದ ಪಂಚಮಿ ವಿಭಕ್ತಿ ಅಪದಾನ ಅಗಲುವಿಕೆ, ಅ ಇದು ಷಷ್ಠಿ ವಿಭಕ್ತಿ ಎಲ್ಲ ಅರ್ಥಗಳ ಸಂಬಂಧ, ಅಲ್ಲಿ ಓಳ್ ಸಪ್ತಮಿ ವಿಭಕ್ತಿ ಅಧಿಕರಣ ಅಥವಾ.